ಈಗ ನಾವು ದಸರಾ ಆಫರಲ್ಲಿ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ ಗಾಡಿಗಳು.
ಹೌದಾ?
ಏನು ರನ್ನಿಂಗು, CC condition, 1,60,000 sir.
1,60,000 final.
ಹೌದು ಸರ್. ಇನ್ಶೂರೆನ್ಸ್ ರನ್ನಿಂಗು 1,75,000.
19 ಮಾಡಲು 1,75,000 ರೂಪಾಯಿಗೆ ಬಜಾಜ್ ಅಲ್ಲಿ, ಅದು ಯೆಲ್ಲೋ ಕಲರ್ ಗಾಡಿ ಕೂಡ ಸಿಗ್ತಾ ಇದೆ.
ಹೌದು
ಏನ್ ಸರ್ ಇದು ಮಾಡಲ್ ಇದು?
ಸರ್. ಇದು 2016ನೇ ಮಾಡಲ್ ಸರ್ ಗಾಡಿ ಇದು.
ಓಕೆ, 2,50,000 ರೂಪಾಯಿ ಟಾಟಾ ಏಸ್.
2.5 ಲಕ್ಷ ರೂಪಾಯಿ. 2,50,000 ರೂಪಾಯಿ. 2 ಲಕ್ಷ ಗಂಟ ಲೋನೇ ಆಗುತ್ತೆ, ಸಿಬಿಲ್ ಚೆನ್ನಾಗಿದ್ರೆ ಸರ್.
50,000. ನಮಸ್ತೆ ಕರ್ನಾಟಕ, ಆಯುಧ ಪೂಜೆ, ದಸರಾ ಹಾಗೂ ದೀಪಾವಳಿ ಹಬ್ಬದ ಎಲ್ರಿಗೂ ಶುಭಾಶಯಗಳು ಹೇಳ್ತಾ, ಯಾರೆಲ್ಲ ಒಂದು ದುಡಿಮೆ ಮಾಡಕ್ಕೆ ಒಂದು ಗೂಡ್ಸ್ ವೆಹಿಕಲ್ ಹುಡುಕ್ತಾ ಇರ್ತೀರಾ, ಖಂಡಿತ ನಿಮ್ಗೆ ಇಲ್ಲಿ ಆಪೆ ಮತ್ತೆ ಟಾಟಾ ಜಿಪ್ಪು, ಜೀತೋ, ಟಾಟಾ ಏಸ್ ಕೂಡ ಸಿಗ್ತಾ ಇದೆ. ಎಲ್ಲಿ ಅಂತ ಹೇಳ್ತೀರಾ? ಮೈಸೂರ್ ಹತ್ರ ಸಿಗ್ತಾ ಇದೆ ನಿಮ್ಗೆ ಸೀಮಾ ಕಂಪ್ನಿಲಿ. ಪ್ರತಿಯೊಂದು ವೆಹಿಕಲ್ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡಕ್ಕೆ ರೆಡಿ ಇದ್ದಾರೆ ಸರ್. Welcome ಮಾಡ್ಕೊಂಡು ಮಾತಾಡ್ಸೋಣ ಲೊಕೇಶನ್ ಇಲ್ಲಿ ಅಂತ. ಸರ್, ಹೇಗಿದ್ದೀರಾ?
ಸರ್, ಚೆನ್ನಾಗಿದ್ದೀವಿ ಸರ್.
ಓಕೆ ಸರ್, ನಿಮ್ಮ ಶೋರೂಮ್ಗೆ ನಮ್ಮ ವೀಕ್ಷಕರು ಬರ್ಬೇಕು ಅಂತಂದ್ರೆ ಫಸ್ಟ್ ಲೊಕೇಶನ್ ಹೇಳ್ಬಿಡಿ.
ಸರ್, ಇದು ಸೀಮಾ ಆಟೋ ಕನ್ಸಲ್ಟ್, ಮೈಸೂರು ಮಂಡಿ ಮೊಹಲ್ಲಾ, ಪುಲ್ಕೇಶಿ ರೋಡು.
ಮೈಸೂರು. ಓಕೆ, ಮೈಸೂರು ಹತ್ರ ಪುಲ್ಕೇಶಿ ರೋಡ್ ಅಂತ ಬರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ. ಪ್ರತಿಯೊಬ್ರು ಯಾರೆಲ್ಲ ಒಂದು ವೆಹಿಕಲ್ ತಗೋಬೇಕು ಕಾಲ್ ಮಾಡಿ, ಖಂಡಿತ ಹೇಳ್ತಾರೆ ನಿಮ್ಗೆ. ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ಹಬ್ಬ ಬಂತು, ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಬನ್ನಿ, ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ಕೊಡ್ತೀನಿ. ಯಾರೆಲ್ಲ ಕಾಯ್ತಾ ಇರ್ತಾರೆ ಆದಷ್ಟು ಬೇಗ ಬರ್ತಾ ಇರಿ. ಸರ್, ಇವತ್ತು ಆಪೆ ಕೂಡ ಇದೆ, ಕಡಿಮೆ ಮೇಂಟೆನೆನ್ಸ್ ಅಲ್ಲಿ ತುಂಬಾ ಒಳ್ಳೆ ವೆಹಿಕಲ್. ಮಾಡಲ್ ಸರ್ ಇದು?
ಸರ್, ಇದು ಈಗ ನಾವು ದಸರಾ ಆಫರಲ್ಲಿ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ ಗಾಡಿಗಳು.
ಹೌದಾ?
ಏನು ಡಬಲ್ ಡಬಲ್ ರೇಟ್ ಹೇಳಲ್ಲ, ಒಂದೊಂದೇ ರೇಟ್, ರೀಸನೇಬಲ್ ರೇಟಲ್ಲಿ ಕೊಡ್ತೀನಿ. ಆಪೆ ಒಳ್ಳೆ ಪ್ರೈಸಲ್ಲಿ ಕೊಡ್ತೀನಿ ನೋಡಿ.
ಹಬ್ಬಕ್ಕೆ ಒಳ್ಳೆ ಪ್ರೈಸ್ ಅಲ್ಲಿ ಕೊಟ್ಬಿಡ್ತೀರಾ?
ಆಪೆ ಎಕ್ಸ್ಟ್ರಾ LD ಇದು. 2016ನೇ ಮಾಡಲು, FC insurance running, CC condition, 1,60,000 sir.
1,60,000 final.
ಹೌದು ಸರ್.
ಓಕೆ, ಮತ್ತೊಂದು ಅದು ಸೇಮ್ ಕಲರ್ ಅಲ್ಲಿ ಇದೆ.
ಸರ್, ಇದು 15ನೇ ಮಾಡಲು ಇದು. 2015ನೇ ಮಾಡಲು, FC insurance running, 1.5 lakh ರೂಪಾಯಿ ಸರ್ ಇದು.
1,50,000.
50,000.
ಓಕೆ, ಎರಡು ವೆಹಿಕಲ್ ಇದೆ ಸೇಮ್ ಕಲರ್, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು. ಹಾಗೆ ಬಂದ್ರೆ ನಿಮಗೆ ಬಜಾಜ್ ಅಲ್ಲಿ ಕೂಡ ಸಿಗುತ್ತೆ ಇವರಲ್ಲಿ. ಏನ್ ಸರ್ ಮಾಡಲ್ ಇದು?
ಸರ್, ಇದು 19ನೇ ಮಾಡಲು ಇದು. 19ನೇ ಮಾಡಲು, FC insurance running, 1,75,000.
19 ಮಾಡಲು 1,75,000 ರೂಪಾಯಿಗೆ ಬಜಾಜ್ ಅಲ್ಲಿ, ಅದು ಯೆಲ್ಲೋ ಕಲರ್ ಗಾಡಿ ಕೂಡ ಸಿಗ್ತಾ ಇದೆ.
ಹೌದು
ಗಾಡಿ ಕೂಡ ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀರಾ, ಟೈರ್ ಕೂಡ ತುಂಬಾ ಚೆನ್ನಾಗಿದೆ, ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಬಂದ್ರೆ ನಿಮಗೆ ಒಂದು ಟಾಟಾ ಏಸ್ ಕೂಡ ಇಲ್ಲಿ ನೋಡ್ತಾ ಇದ್ದೀವಿ, K10. ಏನ್ ಸರ್ ಇದು ಮಾಡಲ್ ಇದು?
ಸರ್, ಇದು 2016ನೇ ಮಾಡಲ್ ಸರ್ ಗಾಡಿ ಇದು.
ಓಕೆ, 2,50,000 ರೂಪಾಯಿ ಟಾಟಾ ಏಸ್.
2.5 ಲಕ್ಷ ರೂಪಾಯಿ. 2,50,000 ರೂಪಾಯಿ. 2 ಲಕ್ಷ ಗಂಟ ಲೋನೇ ಆಗುತ್ತೆ, ಸಿಬಿಲ್ ಚೆನ್ನಾಗಿದ್ರೆ ಸರ್.
50,000 ರೂಪಾಯಿ ಡೌನ್ ಪೇಮೆಂಟ್ ಅಷ್ಟೇ.
ಹೌದು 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 ಸರ್.
ಅದು ಹಬ್ಬಕ್ಕೆ ಆಫರ್ ಇದು. ಓಕೆ, 2,50,000 ರೂಪಾಯಿಗೆ ಈ ಟಾಟಾ ಏಸ್ ಬರೀ.
HD, Tata Ace HD ಇದು.
ಓಕೆ, ಬರೀ 50,000 ರೂಪಾಯಿ ಡೌನ್ ಪೇಮೆಂಟ್ ಅಂದ್ರೆ ಆರಾಮಾಗಿ ನಿಮ್ಗೆ ಒಂದು ಟಾಟಾ ಏಸ್ ತಗೋ ಹೋಗ್ಬೋದು. ಜೀತೋ ಕೂಡ ಇದೆ ಇವರಲ್ಲಿ. ಸರ್, ಮಾಡಲ್ ಇದು?
ಸರ್, 2018ನೇ ಮಾಡಲ್ ಸರ್ ಇದು. ಶೋರೂಮ್ ಪೇಂಟಲ್ಲೇ ಇದೆ. 2,80,000.
2,80,000.
80,000.
2,80,000 ಹೇಳ್ತಾ ಇದ್ದಾರೆ. ನಿಮ್ಗೆ ಒಂದು ಒಳ್ಳೆ ಒರಿಜಿನಾಲಿಟಿ ವೆಹಿಕಲ್, ಶೋರೂಮ್ ಅಲ್ಲಿ ಏನ್ ಬಂತು ಹಾಗೆ ಇದೆ. ಬಾಡಿ ಕೂಡ ನೋಡ್ತಾ ಇದ್ದೀರಾ, ಟೈರ್ ಅಷ್ಟೇ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಬ್ಯಾಕ್ ಸೈಡ್, ಫ್ರಂಟ್ ಒಂದು 40% ಟೈರ್ ಇದೆ. ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ. ದುಡಿಮೆ ಮಾಡೋರು ಆರಾಮಾಗಿ ಡೀಸೆಲ್ ಹಾಕೊಂಡು ದುಡಿಮೆ ಮಾಡ್ತಾ ಇರ್ಬೇಕು. ಇವ್ರ ಶೋರೂಮ್ ಅಲ್ಲಿ ಹಾಗೆ ಇದೆ ವೆಹಿಕಲ್.
ಮತ್ತೊಂದು ಟಾಟಾ ಏಸ್ ಕೂಡ ನೋಡ್ತಾ ಇದೀವಿ, K 04 Bangalore vehicle. ಏನ್ ಸರ್ ಮಾಡಲ್ ಇದು?
ಸರ್, ಇದು 2018ನೇ ಮಾಡಲು ಟಾಟಾ ಏಸ್ HD ಇದು. ಸರ್, 3,30,000 ರೂಪಾಯಿ.
3,30,000. ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ?
30,000 ರೂಪಾಯಿ. ಲೋನ್ 2.5 ಲಕ್ಷ, 2, 2.5 ಲಕ್ಷ ಲೋನೇ ಆಗುತ್ತೆ ಸರ್ ಇದು.
2,50,000 ಲೋನೇ ಆಗುತ್ತೆ.
ಹೌದು
ಓಕೆ, 3,30,000, 80,000 ಡೌನ್ ಪೇಮೆಂಟ್ ಅಷ್ಟೇ ಈ ಗಾಡಿಗೆ. ಪ್ರತಿಯೊಂದು ವೆಹಿಕಲ್ ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ಸೀಮಾ ಕಂಪನಿ ಸಿಗ್ತಾ ಇದೆ. ಟೈರ್ ಕೂಡ ತುಂಬಾನೇ ಚೆನ್ನಾಗಿದೆ. ಬಾಡಿ ಲೈನು, ತೊಟ್ಟಿ, ಯಾವುದೇ ರೀತಿ ಕೆಲಸ ಇರಲ್ಲ ಯೂತ್ ಶೋರೂಮ್ ಅಲ್ಲಿ. ಒಂದು ಒಳ್ಳೆ ವೆಹಿಕಲ್. ಗಾಡಿ ಕೂಡ ನೋಡ್ತಾ ಇದ್ದೀರಾ, ಗುಡ್ ಕಂಡೀಷನ್ ಇದೆ. ಮತ್ತೊಂದು ಬಜಾಜ್ ಅಲ್ಲಿ ವಿತ್ ಕಂಟೈನರ್ ಹುಡುಕ್ತಾ ಇರೋರಿಗೆ ಅದು ಕೂಡ ಅವೈಲೇಬಲ್ ಇದೆ. K 09, ಅದು ಮೈಸೂರು ವೆಹಿಕಲ್. ತುಂಬಾ ಜನ ಏಜೆನ್ಸಿಯವರು ಹುಡುಕ್ತಾ ಇದ್ರೆ ಅದು ಕೂಡ ಇಲ್ಲಿ ಸಿಗ್ತಾ ಇದೆ. ಏನ್ ಸರ್ ಮಾಡಲ್ ಇದು?
ಸರ್, ಇದು 2022ನೇ ಮಾಡಲ್, ಸಿಂಗಲ್ ಓನರ್ ಗಾಡಿ, ಶೋರೂಮ್ ಮೇಂಟೆನೆನ್ಸ್ ಗಾಡಿ ಸರ್. ನೋಡಿ, ಶೋರೂಮ್ ಪೈಂಟಲ್ಲಿ ಇದೆ. ಕಂಟೈನರ್ ತುಂಬಾ ಚೆನ್ನಾಗಿದೆ, ಹೆವಿ ಇದೆ. 2,20,000 ರೂಪಾಯಿ ಸರ್.
2,20,000 ರೂಪಾಯಿ.
ಹೌದು ಸರ್.
ಓಕೆ, 2,20,000 ರೂಪಾಯಿಗೆ ನಿಮ್ಗೆ ಕಂಟೈನರ್ ವಿತ್ ಬಜಾಜ್ ಅಲ್ಲಿ ಕೂಡ ಸಿಗ್ತಾ ಇದೆ. ಟೈರು ಅಷ್ಟೇ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಇನ್ನ ಬರೀ ಕಡಿಮೆ ಓಡಿರೋಂತ ವೆಹಿಕಲ್. ಯಾರೆಲ್ಲ ಏಜೆನ್ಸಿ ಒಂದು ಇರೋರು ಈ ಗಾಡಿ ಹುಡುಕ್ತಾ ಇದ್ರೆ ಖಂಡಿತ ಸೀಮಾ ಆಟೋ ಇದ್ರಲ್ಲಿ ಸಿಗ್ತಾ ಇದೆ. ಖಂಡಿತ ಇದು ಒಂದು ಒಳ್ಳೆ ವೆಹಿಕಲ್. ಹಾಗೆ ಬಂದ್ರೆ ಬ್ಲೂ ಕಲರ್ ಮತ್ತೊಂದು ವೆಹಿಕಲ್ ಇದೆ, ಅದು ಮೈಸೂರು ವೆಹಿಕಲ್, K 09. ಮಾಡೋದು ಸರ್ ಇದು?
ಸರ್, 2015ನೇ ಮಾಡಲು, FC insurance running, 1.5 lakh.
1,50,000.
ಹೌದು.
ಓಕೆ, 1,50,000 ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಬ್ಲೂ ಕಲರ್ ಒಂದು ಒಳ್ಳೆ ವೆಹಿಕಲ್. ಗಾಡಿ ಕೂಡ ನೋಡ್ತಾ ಇದ್ದೀರಾ. ಲೋನ್ ಆಗುತ್ತಾ ಸರ್ ಇದಕ್ಕೆ?
ಇಲ್ಲಿ ಲೋಕಲ್ಗೆ ಆದ್ರೆ ಲೋನ್ ಆಗುತ್ತೆ ಅರ್ಧ.
ಓಕೆ, ನೀವು ಮೈಸೂರು ಲೋಕಲ್ ಇರೋರಿಗೆ ಖಂಡಿತ ಮಾಡಲ್ ಇಲ್ಲ ಅಂದ್ರೂ ಒಂದು ಒಳ್ಳೆ ಲೋನ್ ಕೂಡ ಮಾಡ್ಕೊಡ್ತಾರೆ. ಖಂಡಿತ ವಿಸಿಟ್ ಮಾಡಿ, ಪ್ರತಿಯೊಂದು ವೆಹಿಕಲ್ ಲೋನ್ ಕೂಡ ಸಿಗುತ್ತೆ.